ನೀ ಟೈಮಿಂಗ್ ನೋಡಬೇಡ, ನೀ ಎಲ್ಲಿ ತನ ಹಾಡತಿ ಮುಂಜಾನೆ ಹೊತ್ತು ಕೈಬಾರ ಎಲ್ಲಿ ಹತ್ತಾಗಲಿ ಬಿಟ್ಟು ಹೋದ್ರೆ ನಾನು ಪಿಂಟು ಮಾಸ್ತರ್ ಅಂತ ಕರಿಬೇಡ. ಸತ್ಯದ ಮಾತು ಹೇಳ್ತಾ ಮುಂಜಾನೆ ಹತ್ತಾಗಲಿ ನಮಗ ಆರತಿ ಮಾಡ್ತೇವೆ ನನ್ನ ಬಾಯಿಲಿ ಬತ್ತದ ನನ್ನ ಪಿಂಟು ಮಾಸ್ತರ್ ಅನ್ಬೇಡ್ರಿ. ಇವತ್ತು ಇದು ಇಟ್ರಾ ಮುತ್ತನ ಸಾಕ್ಷಿ ಮಾಡಿ ಹೇಳ್ತಾ ನೀವು ಎಲ್ಲಿ ತನ ಹೇಳ್ತೀರಿ ಅಲ್ಲಿ ತನ ಹಾಡಿಕೆ ಆಗಲಿ.
ಹೌದಾ?
ಖರೆ ನಾವು ಪಿಂಟು ಮಾಸ್ತರ್ ಒಂದು ಯಾವ ಊರಾಗ ಎಲ್ಲಿ ಹಾಡಿಕೆ ನಡೆದವ, ಏನು ಪ್ರಶ್ನೆ ಕೇಳ್ಯಾನ, ಏನು ವಿಷಯ ಹೇಳ್ಯಾನ ಅನ್ನೋದು ಕಬ್ಬೂರದವ್ರು ಅಷ್ಟೇ ಅಲ್ಲ, ನನ್ನ ಅಂಶದ ಮುತ್ತೆ ಮಾಳಿಂಗರ ಮುತ್ತಿನ ಮಠ ಮನ್ಯಾಗ ಪ್ರತಿಯೊಬ್ಬರು ಕೇಳ್ತಾರೆ ಇವ್ರ ಪುಣ್ಯದಿಂದ.
ಹೌದು ಹೌದು
ಅದಕ್ಕೆ ವಿಷಯ ಆನಂದದಿಂದ ಆಗ್ತದ. ಮಾತಾಡಿದಾಗ ಏನ್ರ ಆಗಿತ್ತಂದ್ರೂ ಹಾ ದಯವಿಟ್ಟು ಡಿಲೀಟ್ ಕಟ್ ಮಾಡಿದ್ರಿ, ನಮ್ಮದೇ ನಿಂದ ಆಗಿಲ್ಲ.
ಹೌದು
ಖರೆ ಪರಸು ಮಾಸ್ತರ್ ಹೋಗಳೆ ನಿಮ್ಮ ಜೀವನಾಗತ್ತ ನಾವೆಲ್ಲ ಡಿಲೀಟ್ ಮಾಡ್ರಿ, ಅಲ್ಲಿ ಮಂದಿ ಬರೋಬರಿ ಇದ್ದಿತ್ತು ಹಿಂಗ ಅತ್ತಾನವ. ಡಿಲೀಟ್ ಮಾಡಿದ್ರಿ ನಮ್ದು ಯೂಟ್ಯೂಬ್ಗೆ ಮತ್ತೊಮ್ಮೆ ಬರೋದಿಲ್ಲ ನೀವು.
ಹೌದಾ?
ನಿಮಗೊಂದು ಮಾತು ಹೇಳ್ತಾರೆ, ನಾ ಫೋನ್ ಹಚ್ಚೈತಿ ಯಾವ್ರಿಲ್ಲ ಮಾರಿ ಮುಂದೆ ಏನಾಗ್ಯದ ಇದು ಎಲ್ಲ ಕಡೆ ಬಿಡುದು.
ಹೌದು ಹೌದು
ಯಾಕಂದ್ರ ಪರಸು ಮಾಸ್ತರ್ ಯಾವಾಗ ಪಿಂಟು ಮಾಸ್ತರ್ ನೋಡ್ತೇಳಿ ಯೂಟ್ಯೂಬ್ದವನಿಗೆ ತಂದಾನಂದ್ರ ನಾಳೆಗೆ ಐದು ಆಗಾತರ ಆರ್ತಿ ಅಂತೇಳಿ ಅಂದೆ ನೀವು ಬದಲು ಹುಟ್ಟದಂಗ. ಮತ್ತೆ ಪರಬ್ರಹ್ಮಣೇ ನಮಃ.
ಹೌದಾ? ನಮಃ.
ಮೂಕಂ ಕರೋತಿ ವಾಚಾಲಂ ಪಂಗು ಲಂಬೇತಿ ಗಿರಂ ಯತ್ಕೃಪಾತಂ ಹಂ ವಂದೇ ಪರಮಾನಂದ ಮಾಧವ.
ಮಾಧವ.
ವೇದಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರು ನಿನಗ್ಯಾರು ಸರಿಸಾಟಿವಿಲ್ಲ.
ಹೌದು ಹೌದು
ಈ ಬದ್ಧನಿಗೆ ನೀನು ಬುದ್ಧಿ ಕೊಟ್ಟು ಕರುಣಿಸು ತಂದೆ ಸದ್ಗುರುನಾಥ.
ಹೌದು ಹೌದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಜಗದೊಡೆಯ,
ಹಾ ಹಾ
ಸಕಲ ಜೀವಾತ್ಮಗಳಿಗೆಲ್ಲ ಅನ್ನ ಹಾಕಿ ಸಲವತ್ತಿರ್ತಕ್ಕಂಥ ಜಗದ್ರಕ್ಷಕ ಲೋಕ ಪಾಲಕ ದೀನದಯಾಳು ಭಕ್ತವತ್ಸಲನಾದ
ಹೌದು ಹೌದು
ಅಣುರೇಣು ತೃಣಕಾಷ್ಟದಲ್ಲಿ ತುಂಬಿ ತುಳುಕಿರ್ತಕ್ಕಂಥ ಸಚ್ಚಿದಾನಂದ ರೂಪನಾದ
ಹೌದು ಹೌದು. ಯಾರೀಪ ಅವರು?
ಮಕಣಾಪುರ ವಾಸಿ ಸಿದ್ಧರ ಗುರು ಸೋಮಲಿಂಗನ ಕರ್ತೃಗದಿಗೆಗೆ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಸಲ್ಲಿಸಿ
ಸಲ್ಲಿಸಿ
ಹಾಗೂ ಆತನ ಪ್ರೀತಿಯ ಶಿಷ್ಯನಾಗಿ
ಹೌದಾ?
ಹಗಲಿರುಳು ಗುರು ಸೇವಾದಲ್ಲಿ ತಲ್ಲೀನನಾಗಿ
ಹೌದು ಹೌದು
ತಾಯಿನೇಳ ಪಾರ್ವತಾದೇವಿ ಮಗನ ಭಕ್ತಿ ಪರೀಕ್ಷೆ ಮಾಡುವುದಕ್ಕಾಗಿ ಪರಿಪರಿದಿಂದ ಕಾಡಿ ನೋಡಿದಳು.
ಹೌದು ಹೌದು
ಆದರೂ ತನ್ನ ಸತ್ವ ಬಿಡಲಾರದೆ ಭಕ್ತಿಯಲ್ಲಿ ಶ್ರೇಷ್ಠನಿಸಿಕೊಂಡು
ಹೌದು ಹೌದು
ಗುರು ಕೊಟ್ಟಂತ ಸರ್ವ ಸಾಹಿತ್ಯಗಳನ್ನು ಹೊತ್ತಿಕೊಂಡು
ಹೊತ್ತಿಕೊಂಡು
ಕಲಿಯುಗದಾಗ ಕಲಿ ಕಟ್ಟಿಯೇರಿ ಧರ್ಮನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಟಿಗೆ ಸುಳ್ಳಾಗಬಾರದೆಂದು
ಹೌದು ಹೌದು
ಗುರುನಾಥಗ ಧರಿಗಿಳಿದ ತಗೊಂಡು ಬಂದಂತ ಎನ್ನ ಆರಾಧ್ಯ ಒಡೆಯ
ಹೌದು ಹೌದು
ಅರಕೇರಿ ಅರಮನೆ ಬೆವರಿಗೆ ಗುರುಮನಿ ಮಾಯ ಮಕಣಾಪುರದ ಶಿವಸ್ಥಾನ ಗದ್ದೆಗೆ
ಹೌದಾ?
ಅರಕೇರಿ, ಜಾಲಿಗೇರಿ, ಸಿದ್ದಾಪುರದ ಅರಕೇರಿ, ಜಾಲಿಗೇರಿ, ಸಿದ್ದಾಪುರ
ಹೌದು ಹೌದು.
ಈ ಮೂರೂರು ಸೀಮೆಯ ಮಧ್ಯದಲ್ಲಿ ಹಗ್ಗು ಕೋಲು ಇಲ್ಲದೆ ಕಂಬಳಿಲಿ ಅಂತರ್ಲಿ ಡೇರೆ ಹೊಡೆದು
ಡೇರೆ ಹೊಡೆದು
ತನ್ನ ರೋಮ ರೋಮಗಳಿಂದ ಸೊಹಮೇಶ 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 ನಾಮಗೈದು ತ್ರಿಕಾಲದಲ್ಲಿ ಭಕ್ತಿದೊಳಗೆ ಜಾಗೃತನಾದಂತ
ನಾಮಗೈದು ಹೌದು ಹೌದು.
ತಂದಿನಾದ ಮಾಯದ ಗುಡ್ಡದ ಒಡೆಯ ಸಾಧು ಅಂಶುದ್ಧ ಮುತ್ಯನ ಕರ್ತೃಗದಿಗೆ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ
ಹೇಳಿ
ಅಂಶುದ್ಧ ಮುತ್ಯನ ಮಾಯದ ಗುಡ್ಡದ ಮ್ಯಾಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರುವಿನ ಮಕ್ಕಳಾಗಿ ಹೋದರು.
ಹೌದು ಹೌದು. ಯಾರ್ಯಾರಿಪ್ಪ ಅವರು?
ಮಾಯದ ಮಗ ಸಿದ್ಧ ಸುಲ್ತಾನಿ ಮಹಾದುಲಿಂಗ, ತೇರವಾಡ ಮಗರಾಯ ಸಿದ್ಧ, ಕರ್ಣಿ ಮಲಕಾರ ಸಿದ್ಧ, ಇವರು ಮೂರು ಮಂದಿ ಪುಣ್ಯದ ಮಕ್ಕಳು.
ಹೌದಾ? ಹೌದು ಹೌದು.
ಅವತಾರವುದು ಶುದ್ಧ ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗೌಡ ಸೋಮನ ಮತ್ತೆ ಕಡಿಹುಟ್ಟ ಧರ್ಮ ಜ್ಯೋತಿ ಕನ್ನ ಮತ್ತೆ ಇವರು ನಾಲ್ಕು ಮಂದಿ ಒರುವಿನ ಮಕ್ಕಳು.
ಹೌದು ಹೌದು.
ಇವರು ಗುಡ್ಡದ ಮ್ಯಾಗ ಮುತ್ಯಾನ ಬಲಿ ಕೀರ್ತಿಗೆ ಮಕ್ಕಳಾಗಿ ಬಂದಾರ.
ಹೌದು ಹೌದು. ಕೀರ್ತಿಗೆ ಮಕ್ಕಳು.
ಆರತಿಗೆ ಒಬ್ಬಕ್ಕೆ ಮಗಳು ಹುಟ್ಟ್ಯಾಳ.
ಹೌದು ಹೌದು. ಯಾರಿಪ್ಪ ಅವರು?
ನಾವೆಲ್ಲ ನಮ್ಮ ನಾಡದಾಗ ರೆಬಕವ ರೆಬಕವ ತಿಳಿ ಕರಿತೀವಿ, ಇದೇ ಮೇಲ ನಾಡದಾಗ ಜನ್ನಮ್ಮ ಜನ್ನಮ್ಮ ತಿಳಿ ಕರೀತಾರ.
ಹೌದು ಹೌದು.
ಇವರೆಲ್ಲರ ಕರ್ತೃಗತಿಗೆ ಅನಂತನಂತ ಕೋಟಿ ನನ್ನ ಸಂಘದ ವತಿಯಿಂದ ವಂದನೆಗಳನ್ನ ಹೇಳಿ
ಹೇಳಿ
ದಕ್ಷಿಣ ಸೋಲಾಪುರ ತಾಲೂಕ, ಸೋಲಾಪುರ ಜಿಲ್ಲಾ,
ಹೌದು.
ಪುಣ್ಯಕ್ಷೇತ್ರವಾದಂಥ ಕುಂಬಾರಿ ಗ್ರಾಮ,
ಹೌದು ಹೌದು.
ಗ್ರಾಮದ ಒಡೆಯ, ಗ್ರಾಮದ ರಕ್ಷಕ, ಈ ನನ್ನ ಸತ್ಯ ಸಂಘಕ್ಕ ಮಾಲಕ
ಹೌದು ಹೌದು. ಯಾರಿಪ್ಪ ಅವರು?
ತಂದಿನಾದ ಕುಂಬಾರಿ ಗೇನಸಿದ್ಧ ಮುತ್ಯನ ದಿವ್ಯ ಚರಣಕ್ಕ ಕೂಡ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೇಳಿ
ಸುವರ್ಣ ಕರ್ನಾಟಕದಲ್ಲಿ
ಹೌದು.
ಹೆಸರುವಾಸಿಯಾದ ಬೆಳಗಾವ ಜಿಲ್ಲೆಯಲ್ಲಿ ಪುಣ್ಯ ಕ್ಷೇತ್ರ ಇದು ಕಬ್ಬೂರ ನಾಡ.
ಹೌದು ಹೌದ್ರಿಪ್ಪ.
ಕಬ್ಬೂರ ಗ್ರಾಮದಲ್ಲಿ ಸಾಮಾನ್ಯವಾದದ್ದು ಸಿದ್ಧಟಿಗೆ ಆಗಿಲ್ಲ ಇಲ್ಲಿ.
ಹೌದು.
ಇದು ಸಿದ್ಧರ ತುಳಿದುದು ಭೂಮಿ ಅದ.
ಹೌದಾ?
ಜಾಗೃತ ಸಿದ್ಧಟಿಗೆ ನೋಡಕ್ಕೆ ಸಿಗುವುದು ಜಾಗದಿದು.
ಹೌದು ಹೌದು.
ಇದು ಸಾಮಾನ್ಯ ಜಾಗ ಅಲ್ಲ. ಯಾಕಂದ್ರೆ ಒಂದು ಮಾತು ಹೇಳ್ತೀನಿ ನನಗೆ ಮಾಸಿದಣ.
ಹೌದು ಹೌದು. ಏನ್ರಿಪ್ಪ ಅದು ಮಾತ?
ಇದೇ ನಿಪನಾಳದ ಬೋರ್ಗುಂಡೆಗಳು ಭಕ್ತರು
ಹೌದು.
ಕೊಲ್ಲಾಪುರ ಜಿಲ್ಲಾ, ಕೊಲ್ಲಾಪುರ ತಾಲೂಕು ವಾಸಿಖಾನ, ವಾಸಿ ಗ್ರಾಮ,
ಹೌದು ಹೌದು.
ವಾಸಿಖಾನಗ ಹಾಲ ಬಿಂದಿಗೆ ತಗೊಂಡು ಹೋಗುತ್ತಿದ್ರು.
ಹೌದು ಹೌದು.
ಯಾರು? ನಿಪನಾಳದ ಬೋರುಗುಂಡೆಗಳ ಭಕ್ತರು.
ಹೌದು.
ಅವರು ಹಾಲು ಬಿಂದಿಗೆ ತಗೊಂಡು ಹೋಗುವಾಗ ಇದೇ ದಾರಿಯೊಳಗೆ ಇದೇ ಪುಣ್ಯ ಕ್ಷೇತ್ರದಾಗ ಆಗುವುದು ಪವಾಡ ಹೇಳೋದದ.
ಹೌದಾ?
ಸಿದ್ದರಾಯ ಮುತ್ಯ ಅಡ್ಡಗಟ್ಟದ.
ಹೌದು ಹೌದು.
ಯಾರು ತಗೊಂಡು ಹೊಂಟೇರಿ, ಎಲ್ಲಿಗೆ ಹೊಂಟೇರಿ ಕೇಳಿದಾಗ ನಮ್ಮ ದೇವರಿಗೆ ವಾಸಿಖಾನ ಮುತ್ಯಾಗ ಹಾಲು ತಗೊಂಡು ಹೊಂಟಿದೇವು, ಹಾಲು ಬಿಂದಿಗೆ ತಗೊಂಡು ಹೊಂಟಿದೇವು ಅಂದ್ರು ಅವ್ರು.
ಹೌದು ಹೌದು. ಏನಪ್ಪ ಸಿದ್ದರಾಯ ಮತ್ತೆ?
ಹಾಲು ಬಿಂದಿಗೆ ತಗೊಂಡು ಹೊಂಟೀರಿ, ನನಗೂ ಹೊಸನ ಬಹಳ ಆಗ್ಯಾವ, ನಾನೇ ಕುಡಿತಾರೆ ಅಂದ.
ಹೌದು ಹೌದು.
ಸಿದ್ದರಾಯ ಮುತ್ಯ ಹಾಲು ಕುಡಿದ ವಾಸಿಖಾನ ಬರದೆ ಬಂದು ಕೈಯಾಗ ಬರಿಚಿ ಇತ್ತು, ಹೊಂಕಳಿಗೆ ತಿವ್ದ.
ಹೌದು ಹೌದು.
ಹೊಂಕಳಿಗೆ ತಿವ್ದ ಬಳಕ ಹೊಂಕಳದೊಂದು ಹಾಲು ಬರ್ಲಗತ್ತು.
ಹೌದು ಹೌದು.
ಸಿದ್ದರಾಯ ಮುತ್ಯ ಕೇಳತ್ತಾನ, ಭಂಡಾರ ಅನ್ನೋದು ಒಂದೇ ಅಲ್ಲೋ, ನಿನ್ನ ಭಕ್ತರು ಬೇರೆ ನನ್ನ ಭಕ್ತರು ಬೇರೆ ಏನು?
ಏನತ್ತ? ಹೌದು. ಹೌದು ಹೌದು.
ಹಾಲ ನೀ ಕುಡಿದ್ರು ಅಟ್ಟೆ ಅದ, ನಾ ಕುಡಿದ್ರು ಅಟ್ಟೆ ಅದ, ಬರೇ ಏಕೋಚಿತ್ ಹಾಲು ಕುಡಿದ್ರೆ ಬರಿಚಿಲಿ ತಂದು ಹೊಂಕಳಿಗೆ ತಿವಿತಿ.
ಹೌದು ಹೌದು.
ಇವತ್ತಿಗೆ ನಿರಳಿಕೆ ಆಗೋದು ಬೇಡ ಒಟ್ಟ.
ಹೌದಾ?
ನಿನ್ನ ಭಕ್ತರು ನನ್ನ ಪೌಳಿಗೆ, ನನ್ನ ಭಕ್ತರು ಹೆಣಗಂಡ ಬೇಡ, ನನ್ನ ಭಕ್ತರು ನಿನ್ನ ಭಕ್ತರು ಹೆಣಗಂಡ ಬೇಡ, ನಿನ್ನ ಭಂಡಾರ ನಿನಗ, ನನ್ನ ಭಂಡಾರ ನನಗ ತೀರದ ಬಂಧುಗಳೇ.
ಹೌದು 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 ಹೌದು.
ಇದೇ ಕಪ್ಪೂರದ ಸಿದ್ದರಾಯ ಮುತ್ಯ.
ಹೌದಾ?
ಪ್ರತಿ ವರ್ಷಿಗೆ ಒಮ್ಮ ಯಾವ ದಿನ ಆಗ್ಯದ ಆ ದಿನನೇ ಈ ಪುಣ್ಯ ಕ್ಷೇತ್ರದಾಗ ನೋಡ್ಲಿಕ್ಕೆ ಸಿಗ್ತದ ನನ್ನ ಸಿದ್ದರಾಯ ಮುತ್ಯನ ಹೊಂಕಳದೊಳಗಿನ ಹಾಲು ಬರುದು ಬಂಧುಗಳೇ.
ಹೌದು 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 ಹೌದು.
ಅಂತ ಜಾಗೃತ ಸಿದ್ಧಟಿಗೆ ಆಗುದು ನಾಡೋದು ಇದು ಸಾಮಾನ್ಯ ನಾಡ ಭೂಮಿ ಇದು.
ಹೌದು ಹೌದು.
ಆ ಕಪ್ಪೂರ ಭೂಮಿಯಲ್ಲಿ ನಾನಾನಂತ ಪಂಡಿತರು ಹುಟ್ಟುವ ಭೂಮಿ ಅದಿದು, ಪುರಾಣಕಾರರು ಹುಟ್ಟುದ ಭೂಮಿ ಅದ.
ಹೌದಾ? ಹೌದು ಹೌದು.
ಸಿದ್ದರಾಯ ಮುತ್ಯ, ನನ್ನ ಇಟ್ರಾಯ ಮುತ್ಯ, ಅಂಶದ ಮುತ್ಯ, ಎಲ್ಲ ದೇವರು ಇಲ್ಲಿ ಹಲವಾರು ದೇವರದಾರ.
ಹೌದು. ಹೌದು.
ಭಂಡಾರಕ್ಕೆ ಯಾರ ನಂಬ್ಯಾರ ಅವರ ಮನಿ ಬಂಗಾರ ಆಗ್ಯದ.
ಹೌದು ಹೌದು.
ಅದಕ್ಕೆ ನನ್ನ ತಂದಿನಾದಂತ ಸಿದ್ದರಾಯ ಮುತ್ಯ ಹಾಗೂ ಇದೇ ಯಾವ ನೆರಳಿ ಗ್ರಾಮದ ಯಾವ ಈ ಕಬ್ಬುರ ಚಿಕ್ಕ ಊರ ಮುನ್ನೋಳಿ ಸಿದ್ದರಾಯ ಮುತ್ಯ ಇಲ್ಲಿ ಬಂದಾನಲ್ರಿ.
ಹೌದು ಹೌದು. ಹೌದು.
ಅವ್ರ ತಾಕತ್ ಬಹಳ ಅದ.
ಹೌದಾ?
ಅದಕ್ಕೆ ನಮ್ಮ ಸಿದ್ದರಾಯ ಮುತ್ಯನು ಇಲ್ಲಿ ಕೂಡ್ಯಾನ, ಇಟ್ರಾಯ ಮುತ್ಯನ ಬೆಟ್ಟಿಗೆ ಇವತ್ತು ಹಲವಾರು ಪಲ್ಲಕ್ಕಿ ಕೂಡುದಾಗ್ಯದ ಇಲ್ಲಿ.
ಹೌದು ಹೌದು.
ಅದಕ್ಕೆ ಇವತ್ತಿನ ಕಾರ್ಯಕ್ಕೆ ಮೂಲ ಕಾರಣೀಕರ್ತನಾದ ಒಡೆಯ ನನ್ನ ಇಟ್ರಾಯ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ ಸಿದ್ದರಾಯ ಮುತ್ಯ ಹಾಗೂ ಎಲ್ಲಮ್ಮ ತಾಯಿ ಹಲವಾರು ಪಲ್ಲಕ್ಕಿ ಒಳಗ ಆಸನರಾದಂಥ ಎಲ್ಲ ಸಿದ್ಧರಿಗೆ, ಭಂಡಾರದ ಒಡೆಯರಿಗೆ ನನ್ನ ಕುಂಬಾರಿ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ ನನ್ನ ಜ್ಞಾನಕ್ಕೆ ಜ್ಯೋತಿನಾಗಿ ಸದಾ ಬೆಳಗುತ್ತಿರ್ತಕ್ಕಂಥ
ಹೌದು ಹೌದು. ಯಾರೀಪ್ಪ ಅವರು? ಹೇಳಿ. ಹೌದು ಹೌದು. ಹೇಳಿ. ಹೌದು ಹೌದು. ಯಾರೀಪ್ಪ ಅವರು?
ನನ್ನೊಳಗಿನ ಅಜ್ಞಾನದ ಕತ್ತಲಿವನ್ನ ಹೊಡೆದೋಡಿಸಿ ಜ್ಞಾನದ ಬೆಳಕವನ್ನ ತೋರಿಸಿರ್ತಕ್ಕಂಥ
ಹೌದಾ?
ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥ ಉಳ್ಳತಿರ್ತಕ್ಕಂಥ
ಹೌದು ಹೌದು.
ಯಾವ ಲಿಂಗೈಕ್ಯ ಪರಮ ಪೂಜ್ಯ ಸೋತ್ರಿ ಬ್ರಹ್ಮನಿಷ್ಠ ಸದ್ಗುರುನಾಥ
ಹೌದು ಹೌದು. ಯಾರೀಪ್ಪ ಅವರು?
ಮನಮೀ ಮದಗೊಂಡೇಶ್ವರನ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳುತ್ತಾ ಇವತ್ತಿನ ದಿವಸ ಇಟ್ರಾಯ ಮುತ್ಯನ ಒಂದು ಜಾತ್ರಾ ಮಹೋತ್ಸವ ಅಂಗವಾಗಿ ಇವತ್ತಿನ ಈ ಪುಣ್ಯ ಕ್ಷೇತ್ರದಲ್ಲಿ ನಮ್ಮ ಕುಂಬಾರ ಸರ್ ಆಗಲಿ, ನಮ್ಮ ಗುರಪ್ಪ ಕಾಕವರಾಗಲಿ, ನಮ್ಮ ಇಸ್ಲಾಮ ಧರ್ಮದಲ್ಲಿ ಹುಟ್ಟಿದ್ರು ಕೂಡ ಹಾಲ್ಮತದ ಭಂಡಾರದ ಮ್ಯಾಗ ವಿಶ್ವಾಸ ಇಟ್ಟಂತ ನಮ್ಮ ಮುಲ್ತಾನಿ ಚಾಚೆಯವರಾಗಲಿ, ಹಾಗೂ ನನ್ನ ಸಕಲ ಭಂಡಾರದ ಒಡೆಯನ ಒಡೆಯರು, ಭಕ್ತರು, ತತ್ವಜ್ಞಾನಿಗಳು, ಶಿವಶರಣೀಯರು ಎಲ್ಲ ನನ್ನ ಇಟ್ರಾಯ ಮುತ್ಯ ಸಿದ್ದರಾಯ ಮುತ್ಯನ ಭಕ್ತಾದಿಗಳಿಗೆ ಹಾಗೂ ನನ್ನ ತಾಯಿ ತಂದೆಗಳಿಗೆಲ್ಲ ತಮ್ಮೆಲ್ಲರ ಹೃದಯ ಆತ್ಮದಲ್ಲಿ ಸದಾನಕಾಲ ಜಾಗೃತ ರೂಪದಿಂದ ವ್ಯಾಪಿಸಿಕೊಂಡಂಥ ಚೈತನ್ಯ ಪರಮಾತ್ಮನಿಗೆ ಕುಂಬಾರಿ ಗೇನಸಿದ್ಧ ಮುತ್ಯನ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳುತ್ತಾ ಹೌದು ಹೌದು. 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 ಹೇಳಿ
ಜೊತೆಗೂಡಿ ಒಳ್ಳೆ ಕಲಾವಿದರಿಗೆ ಕೂಡಿಸಿರಿ.
ಹೌದು ಹೌದ್ರಿಪ್ಪ.
ಇದು ಹಿಂದೆ ಆಗೋದಿತ್ತು ಮುತ್ಯನ ಕಾರ್ಯಕ್ರಮ, ಹೌದಲ್ರಿ?
ಹೌದಾ? ಹೌದು.
ಖರೆ ಅದು ಕೂಡಿ ಬರ್ಬೇಕು ಯಾಳೆ ಯಾವದೇ ಆದ್ರು.
ಹೌದು ಹೌದು.
ಖರೆ ಹಾಡಿಕೆ ಹುಡುಕಿ ಕೂಡಿಸದಂಗ ಆಗ್ಯದ ಇದು.
ಹೌದು ಹೌದು. ಹುಡುಕಿ,
ಹಾ, ಹಾಡಿಕೆ ಹುಡುಕಿ ಕೂಡಿಸದಂಗ ಆಗ್ಯದ.
ಹ್ಯಾಂಗ್ರಿಪ್ಪ ಹುಡುಕಿ?
ಸೊನ್ಯಾಳದ ಹನುಮಂತರಾಯ ಗೌಡ್ರು ನಮಗ ನಿಮಗೆ ಇದೇ ವರ್ಷ ಸಗಲ್ಯಾರ, ನಮಗೆ ನಿಮಗೆಲ್ಲ ಕಳ್ಕೊಂಡಂಗ ಆಗ್ಯದ ನಮಗ.
ಹೌದು. ಹೌದು.
ಖರೆ ಹನುಮಂತರಾಯಗೌಡ ಹೋಗೋಕ್ಕಿಂತ ಮೊದಲು ಒಂದು ಒಂದು ಅಗಿ ಊರಿನೇ ಹೋಗ್ಯಾರ.
ಹೌದು ಹೌದು. ಒಂದಾಗಿ ಊರಿಗೆ ಹೋಗ್ಯಾರ.
ಇದು ಎಲ್ಲರಿಗೂ ನಮಗೆ ಗೊತ್ತಿದ್ದುದು ಮಾತದ, ಗೊತ್ತಿರ್ಲಿಕ್ಕೂ ಬೇಕಿದು.
ಹೌದು ಹೌದು.
ಯಾಕಂದ್ರ ಹನುಮಂತರಗೌಡ್ರ ಹೋಲಿಕೆ ಹನುಮಂತರ ಗೌಡ್ರು ಯಾವ ರೀತಿಯಿಂದ ಹೇಳ್ತಿದ್ರು ಅದೇ ರೀತಿಯಿಂದ ಜನರನ್ನ ಮನಗೆದಸಿ ಜನರನ್ನ ನಗಿಸಿ ಆ ಗೌಡ್ರದ ಏನೇನು ವಿಷಯಗಳದ್ದು ತಾವೆಲ್ಲ ಅಡವಾಳಿಕೊ ಅಡವಳಿಸಿಕೊಂಡು ನಿಮ್ಮನ್ನ ನೀಡುವಂತ ಒಳ್ಳೆ ಖ್ಯಾತ ಕಲಾವಿದ ಯಾವ ಇದ್ರ ಅದು ಯಾವ ನಮ್ಮ ಬಾಗೇವಾಡಿ ತಾಲೂಕ ಉತ್ತನಾಳದ ಪರಸು ಮಾಸ್ತರ್ ಸಭದ ಕೈ ಎತ್ತಿ ಹೇಳ್ತ ಬಂಧುಗಳೇ.
ಹೌದು. ಹೌದು. ಹೌದು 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 ಹೌದು.
ಅಂತ ಒಳ್ಳೆ ಕಲಾವಿದರಿಗೆ ನಮ್ಮ ಜೊತೆಗೂಡಿ ಕೂಡಿಸಿರಿ.
ಹೌದು.
parasu master ಹಾಗೂ ಅವರೆಲ್ಲರ ಸಂಗಡಿಗರಿಗೆ ನಮ್ಮ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಮಾಸಿದಣ
ಹೇಳಿ. ಏನಾಗ್ಯದ್ರಿಪ್ಪ?
ಟೈಮ ಎರ್ಥ ಗಳಿಯೋದು ಬೇಡ. ಯಾಕಂದ್ರ ಕಬ್ಬರ ಊರಿಗೆ ವರ್ಷಿಗೆ ಒಮ್ಮೆ ಹಾಡಿಕೆ ಆಗಲಿ, ವಿಷಯ ಹೊಸದೇ ಬಿಟ್ಟು ಹೋಗುದಿಲ್ಲ.
ಹೌದಾ? ಹೌದು ಹೌದು.
ಯಾಕ್ರಿ ವರ್ಷಿಗೆ ಒಮ್ಮೆ ಆಗಲಿ ವಿಷಯ ಏನು ಮಾತಾಡ್ತೀವಿ ನೋಡು, ಹೊಸದು ಮಾತಾಡಬೇಕು.
ಹೌದು ಹೌದು ಹೌದು.
ಅದಕ್ಕ ಈ ಕಿಟ್ಟೆಲ್ಲ ಮಂದಿ ಕೂಡಿರಿ.
ಹೌದು.
ನಾವು ಹುಟ್ಟಬೇಕಂದ್ರೆ ಒಂದು ಕಾರಣ ಅದ.
ಹೌದು ಹೌದು. ಹೆಂಗ್ರಿಪ್ಪ ಕಾರಣ?
ಮಹಾತ್ಮರು ಹೇಳ್ತಾರ, ಕರ್ಮಗಳಿಂದ ಜನನಕ್ಕೆ ಮೂಲ ಕಾರಣ ಅಂತ ಹೇಳ್ಯಾರ.
ಏನತ್ತ? ಹೌದು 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 ಹೌದು.
ನಾವು ನೀವು ಹುಟ್ಟಬೇಕಂದ್ರ ಕರ್ಮ ಮೂಲ ಕಾರಣ.
ಹೌದು, ಕರ್ಮ,
ಸಂಚಿತ, ಪ್ರಾರಬ್ಧ, ಆಗಮ್ಯ, ಇವು ಮೂರು ಕರ್ಮಗಳದಾವ.
ಹೌದು. ಹೌದು.
ಹೌದಿಲ್ಲ?
ಹೌದು.
ಖರೆ ಹೇಳ್ತಾರ ಮಹಾತ್ಮರು, ಅಪುತ್ರ ಸಂಗತಿ ನಾಸ್ತಿ ಸ್ವರ್ಗ ಸೇವೆ ಚಿನಿವಚನ್ ಸುಪುತ್ರ ಮುಖದೃಷ್ಟ ಅಂತ ಹೇಳಿದ್ರು.
ಏನ್ ಹೇಳಿದ್ರು? ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ಈಗ ನಿಮಗೆ ಕೇಳ್ತ,
ಏನ್ರಿಪ್ಪ ಕೇಳುದು?
ಸಂಸಾರಿನೇ ಇದ್ದೇವು ನಾವೆಲ್ಲರೂ, ಗೃಹಸ್ಥದೊಳಗೆ ಕಾಲಿಟ್ಟವ್ರು ಇದ್ದೇವು, ಇಲ್ಲೆಲ್ಲ ರೈತರ ಮಕ್ಕಳೇ ಇದ್ದೆವು.
ಹೌದು.
ಹೌದಲ್ಲ?
ಹೌದು.
ಇಟ್ರಾಯ ಮುತ್ತನ ಪೋಳ್ಯಾಗ ಎಷ್ಟು ಮಂದಿ ಕೂಡಿದೆವು, ಪ್ರತಿಯೊಬ್ಬರು ನಾವು ಸಂಸಾರಿದವರೇ ಇದ್ದೆವು.
ಹೌದು.
ಲಗ್ನ ಆದ ಬಳಿಕ ನಮ್ಮ ಮನಸ್ಸದೊಳಗ ಯಾರ ನಮ್ಮ ಹೊಟ್ಟಿಲಿ ಸುಮಾರು ಕೆಟ್ಟದ ಮಗ ಹುಟ್ಲತ್ತಿಳಿ ಯಾರ ಇಚ್ಛೆ ಮಾಡ್ತೀರೇನ್ರಿ?
ಯಾರು ಬೇಡ್ತಾರ್ರಿ?
ನಮ್ಮ ಹೊಟ್ಟೆಲಿ ಕೀರ್ತಿವಂತ ಮಗನೇ ಹುಟ್ಟಲೆತ್ತೇಳಿ ಇಟ್ರಾಯ ಮುತ್ಯಾಗ ಸಿದ್ದರಾಯ ಮುತ್ಯಾಗಿ ಬೇಡ್ಕೋತೀರೋ?
ಹರಕೆ ಮಾಡ್ತಾರ.
ಏನ ನಮ್ಮ ಹೊಟ್ಟಿಲಿ ಸುಮಾರು ಮಗ ಹುಟ್ಲೆತ್ತೇಳಿ ಬೇಡ್ಕೋತೀರಿ?
ಚಲೋ ಹುಟ್ಲಿ ತಳೆ ಬೇಡ್ಕೋತಾರ.
ಹೌದಿಲ್ರಿ?
ಹೌದು.
ಮಕ್ಕಳೊಳಗ ಪ್ರಕಾರಗಳದಾವ.
ಏಸು ರೂಪ ಅವು ಪ್ರಕಾರಗಳು?
ಪುತ್ರದಲ್ಲಿ ಒಂದು ಐದು ಪ್ರಕಾರ ಅದಾವ.
ಹೌದು ಹೌದು. ಯಾವ್ಯಾವು?
ಆ ಋಣಾನುಬಂಧನ ಪುತ್ರ, ಶತ್ರು ಪುತ್ರ, ಉದಾಸೀನ ಪುತ್ರ, ಸೇವಕ ಪುತ್ರ, ದತ್ತಕ ಪುತ್ರ.
ಹೌದು. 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 ಹೌದು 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 ಹೌದು.
ಒಂದು ವಿಷಯ ಬಿಡಿಸುವುದಿಲ್ಲ.
ಹೌದು ಹೌದು. ಏನ್ ಬಿಡಿಸಿದ್ರಿಪ್ಪ ವಿಷಯ?
ಋಣಾನುಬಂಧನ ಪುತ್ರ ಎದಕ್ಕತ್ತಾರ ಲಕ್ಷ ಇಡ್ರಿ, ನೀವು ಕೇಳೋರಿದ್ರಿ ಅಂತೇಳಿ ನಾವು ಹೇಳಗತ್ತಿದೇವು.
ಹೌದು ಹೌದು. ಎದಕ್ಕತ್ತಾರಿಪ್ಪ?
ಹಿಂದಿನ ಜನ್ಮದಾಗ ನಮ್ಮದು ಯಾರದಾರೆ ಯಾರ ಮ್ಯಾಗರೆ ನಮ್ಮದೇ ಋಣ ಉಳಿದಿತ್ತಂದ್ರ, ವಜ್ಜಿ ಉಳಿದಿತ್ತಂದ್ರ ಅವ ನಮ್ಮ ಹೊಟ್ಟಿಲಿ ಹುಟ್ಟಿ ಬಂದು ಹಿಂದಿನ ಋಣ ಮುಟ್ಟಿಸುವತನತ್ತ.
ಹೌದು.
ಇದು ಋಣಾನುಬಂಧನ ಪುತ್ರ.
ಹೌದು ಹೌದು ಹೌದು.
ಲಕ್ಷ ಇಡ್ರಿ.
ಹೌದು.
ಕಬ್ಬೂರು ಗ್ರಾಮದಾಗ
ಹೌದು.
ಇಬ್ರು ವಾರ್ಗಿ ಗೆಳೆಯರಿದ್ರು.
ಹೌದು.
ಅವರು ಅತಿ ಪ್ರೇಮರಿ, ಒಬ್ರಿಗೊಬ್ರು ಏನು ಮಾಡಿದ್ರು ಕಾರ್ಯ ಕೂಡಿನ ಕೆಲಸ ಮಾಡವ್ರಿ.
ಹೌದು ಹೌದು.
ತೋಟಕ್ಕೆ ಹೋದ್ರ ಕೂಡಿ, ಊಟ ಮಾಡೋದಿತ್ತಂದ್ರ ಕೂಡಿ, ಯಾವ ಊರಿಗೆ ಹೋಗೋದಿತ್ತಂದ್ರ ಕೂಡಿ, ಕಬ್ಬೂರು ಸಿದ್ದರಾಯ ಮುತ್ತಿನ ಇಟ್ರಾಯ ಮುತ್ತಿನ ಜಾತ್ರೆ ಮಾಡೋದಿತ್ತಂದ್ರ ಇಬ್ರು ಕೂಡಿ, ಇಬ್ಬರ ಮನಸ್ಸು ಒಂದೇ ಇತ್ತು.
ಹೌದು ಹೌದು.
ಖರೆ ಟೈಮ್ ಸುಮಾರು ಊರಾಗ ಎಲ್ಲರ ದಗದ ಮಾಡ್ಬೇಕಂದ್ರೆ ಯಾರು ಕೆಲಸ ಹಚ್ಚಲ್ರಿ ಅವ್ರಿಗೆ.
ಹೌದು.
ಹಿರಿಯರಂದ್ರು ನಮ್ಮ ಗುರಪ್ಪ ಕಾಕನಂತವ್ರು,
ಏನಂದ್ರು?
ಏ ತಮ್ಮ, ಊರಾಗ ಎರ್ತ ಯಾಕೆ ಕಾಲಗಳಿತ್ತೀರೋ, ಏನರೇ ಒಂದು ಉದ್ಯೋಗ ಮಾಡ್ರಿ ಅಂತೇಳಿ ಹೇಳಿದ್ರು.
ಹೌದು ಹೌದು.
ಯಾವ ಊರಾಗ ದಗದ ಹತ್ತು ಸಲಾಗಿರಿ ಹ್ಯಾಂಗ ಮಾಡಿ ಅಂತೇಳಿ ಇಬ್ರು ಗೆಳೆಯರು ಬೆಂಗಳೂರಂತ ಸಿಟಿಗೆ ಹೋದ್ರು ದುಡಿಲಿಕ್ಕ.
ಏನ್ ಮಾಡಿದ್ರು? ಹೌದು ಹೌದು.
ಹೋಗಿ ಬೆಂಗಳೂರು ಬಸ್ ಸ್ಟ್ಯಾಂಡ್ ಮ್ಯಾಗೆ ಒಂದು ಚಾದ ಟಪ್ರಿ ಇಟ್ರು. ಲಕ್ಷ ಇಡ್ರಿ, ಈ ವಿಷಯ ನಮಗೆ ಜ್ಞಾನಕ್ಕೆ ಮುಟ್ಟುದದ.
ಹೌದಾ?
ಚಾದ ವ್ಯಾಪಾರ ಮಾಡ್ಕೋತ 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 ರೊಕ್ಕ ಬರ್ಲಗತ್ತ, ಎಲ್ಲರೂ ಪರಿಚಯ ಆಗ್ಲಗತ್ರು. ಇವರು ಗುಣ ಬಹಳ ಚಲೋ ಇತ್ತು, ಏಕಾಂಗಿ ಸ್ವಭಾವ.
ಹೌದು ಹೌದು.
ಇವ್ರ ಇವ್ರ ಸ್ವಭಾವಕ್ಕ ಬೆಂಗಳೂರದ ಸಿಟಿಯನ ಜನ ಎಲ್ಲ ಮೆಚ್ಚಿರು.
ಹೌದು ಹೌದು. ಎಲ್ಲಾರು ಇಲ್ಲೇ ಬರೋರು ಇವ್ರ ದುಕಾನ್ಗೆ.
ದಿನ ಹತ್ತತ್ತು ಸಾವಿರದ ವ್ಯಾಪಾರ ಆಗ್ಲಗತ್ತು. ವರ್ಷ ಆರು ವರ್ಷ ಹೋಗಲಿಲ್ಲ, ಒಂದು ತ್ರೀ ಸ್ಟಾರ್ ಹೋಟೆಲ್ ತೆಗೆದ್ರು.
ಹೌದು.
ಗಳಿಕೆ ಬರ್ಲಗತ್ತು. ಮುಂದೊಂದು ಎರಡು ಮೂರು ವರ್ಷ ಹೋಯ್ತು, ಫೈವ್ ಸ್ಟಾರ್ ಹೋಟೆಲ್ ತೆಗೆದ್ರು. ಒಂದು ದಿನಕ್ಕೆ ಒಂದು ಲಕ್ಷ ಉತ್ಪನ್ನ ಬರ್ಲಗತ್ತು ಬಂಧುಗಳೇ.
ಹೌದು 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 ಹೌದು.
ಒಂದು ದಿನಕ್ಕೆ ಒಂದು ಲಕ್ಷ ಉತ್ಪನ್ನ ಬರ್ಲಗತ್ತು. ಕೆಲವು ದಿನ ಹೋಯ್ತು, ಇನ್ನು ಹೊಳ್ಳಿ ಊರಿಗೆ ಬರ್ಬೇಕತ್ತಾರ.
ಹೌದಾ?
ಅದರ ಒಬ್ಬನ ಭಾವ ಬದಲಾಯಿತು.
ಹೌದು ಹೌದು. ಹೆಂಗ ಬದಲಾಯ್ತ್ರಿಪ್ಪ?
ರೊಕ್ಕ ಇವೆಲ್ಲ
ಹೌದು.
ಬಿಟ್ಟು ಹೋಗೋ ಯಾಳಿ ಏನಾರ ಮಾಡಿ ಒಬ್ಬ ಇದೆಲ್ಲ ನನಗಾಗಬೇಕು, ಅವನಿಗೆ ಅರ್ಧ ಹೋಗುತ್ತದಂತೇಳಿ ಅದರಾಗೆ ಒಬ್ಬ ಬ್ಯಾನ್ ಮಾಡ್ದ, ಊಟ ಮಾಡದ ಒಬ್ಬನಿಗೆ ಇಸ ಹಾಕಿ ಕೊಂದು ಬಿಟ್ಟ.
ಹೌದಾ? ಹೌದು ಹೌದು ಹೌದು.
ಹೊಳ್ಳಿ ಊರ್ ಕಡೆ ಬರ್ತಾನ. ತಾಯಿ ತಂದೆ ಕೇಳ್ತಾರ, ಸತ್ತವನ ತಾಯಿ ತಂದೆ ಇವನಿಗೆ, ಏನಪ್ಪ ಇಬ್ರು ಕೂಡಿ ಹೋಗಿರಿ ದುಡಿಲಿಕ್ಕ, ನೀ ಬಂದೆ ನನ್ನ ಮಗ ಯಾಕೆ ಬರ್ಲಿಲ್ಲ?
ಏನತ್ತ? ಹೌದು ಹೌದು. ಏನು ಹೇಳ್ತಾನಿವ?
ಯವ್ವ ಹದಿನೈದು ದಿವಸದ ಮುಂಚಿತವಾಗಿ ರೊಕ್ಕ ತಗೊಂಡು ಬಂದಾನ, ಹಿನ ಬಂದಿಲ್ಲ ಅಂದ. ಇವನೇ ಕೊಂದಾನ, ಖರೆ ಭಾವ ಬದಲಾಗ್ಯದ ಬಂಧುಗಳೇ.
ಹೌದು ಹೌದು.
ಯಪ್ಪ ಇಲ್ಲ.
ಹೌದು.
ಮುಂದೆ ಏನು ಮಾಡಿದ್ರಿ? ಲಕ್ಷ ಇಡ್ರಿ, ಕೊನೆ ಕೊನೆ ಬಂದದ ವಿಷಯ.
ಹೌದಾ? ಏನ್ ಮಾಡ್ದ?
ಸುಂದರವಾದ ಕನ್ಯಾ ಹುಡುಕ್ಯಾಡಿ ಲಗ್ನ ಆದ, ಹೆಂಡತಿಗೆ ತಗೊಂಡು ಅದೇ ಬೆಂಗಳೂರು ಊರಿಗೆ ಹೋದ.
ಹೌದು ಹೌದು.
ಫೈವ್ ಸ್ಟಾರ್ ಹೋಟೆಲ್ ಇತ್ತು.
ಹೌದು.
ಎರಡು ಮೂರು ವರ್ಷ ಗತೀಶ್ ಹೋಯ್ತು. ಒಂದು ಗಂಡಸ್ ಮಗ ಹಾಡದ.
ಹೌದು.
ಗಂಡಸ ಮಗ ಹಾಡದ. ಆ ಮಗನ ರೂಪ ಕಳತಿದ್ದಿತ್ತು. ಅಟ್ಟ ಗಂಡ ಹೆಂಡತಿ ಮಾಯಾ ಮಮಕಾರ ಮಾಡ್ಲಕತ್ತರು.
ಹೌದು ಹೌದು.
ಐದು ವರ್ಷ ಗತಿಸಿ ಹೋಯ್ತು ಬಂಧುಗಳೇ.
ಹೌದು.
ಆ ಹುಡುಗಗೆ ಒಂದು ಜಡ್ಡು ಬತ್ತು.
ಹೌದು ಹೌದು.
ಹುಡುಗಗೆ ಜಡ್ಡು ಬತ್ತು. ಅತಿ ದೊಡ್ಡ ಹಾಟ್ ಹಾಸ್ಪಿಟಲ್ಕ ಭರ್ತಿ ಮಾಡ್ದ ಹುಡುಗಗ.
ಹೌದು.
ದಿನಕ್ಕೆ ಒಂದು ಲಕ್ಷ ಹೋಲ್ರಿ ಖರೆ, ಇದ್ರಾಗ ನನ್ನ ಮಗ ಉಳಿಬೇಕಂದ.
ಹೌದು ಹೌದು.
ನೋಡ್ರಿ ಏನ್ ಹೇಳ್ತಾನ,
ದಿನಕ್ಕೊಂದು ಲಕ್ಷ ಹೋಲಿ.
ಖರೆ ಇದ್ರೊಳಗ ನನ್ನ ಮಗ ಉಳಿಬೇಕು ಡಾಕ್ಟರ್ ಸಾಹೇಬ್ರ, ಅಪ್ಪೊಬ್ಬರದಿಂದ ಒಂದು ಗಂಡಸ ಮಗನಿಗೆ ಹಿಡಿದಿದ್ದೆವು.
ಹೌದು ಹೌದು. ಡಾಕ್ಟರ್ ಸಾಹೇಬ ಕೈ ಮುಗಿದು ಹೇಳ್ತಾನ,
ಡಾಕ್ಟರ್ ಹೇಳ್ದ, ನಮ್ಮ ಕೈಗುಣ ಅವನ ಹಣೆ ಎತ್ತದ ದಿನ ಒಂದೊಂದು ಲಕ್ಷ ಟ್ರೀಟ್ಮೆಂಟ್ ಹೊಂಟು ಇವಾಗ ಗಳಿಸೋದು ರೊಕ್ಕ ಹೋಗಲ್ಲ.
ಅವನ ಹಣೆ ಬರ. ಹೌದು ಹೌದು.
ಫೈವ್ ಸ್ಟಾರ್ ಹೋಟೆಲ್ ಇನ್ನೊಬ್ಬನಿಗೆ ಮಾರ್ತಾನ ಬಂಧುಗಳೇ. ಆ ರೊಕ್ಕ ನಮ್ಮ ಮಗನ ಮ್ಯಾಗ ಖರ್ಚು ಮಾಡ್ಲಿಕತ್ತ.
ಹೌದು ಹೌದು.
ಆದರೂ ಮಗನ ಇಲಾಜಾಗಲ್ದು.
ಹೌದು.
ಹೆಂಡತಿ ಕೊಳ್ಳಾಗ ಎಂಟು ಬಂಗಾರ ಇತ್ತು, ಬಂಗಾರ ಸುದಕ್ಕೆ ಒತ್ತಿ ಇಟ್ಟು ಅದನ್ನು ಮಾರ್ದನ. ತಾವೊಂದು ಮನಿ ಕಟ್ಟಿದ ಬೆಂಗಳೂರದಾಗ, ಆ ಮನಿ ಸುದಕ್ಕೆ ಮಾರಿ ಮಗನಿಗೆ ಹಾಕ್ತಾನ.
ಹೌದು ಹೌದು.
ಆದರೂ ಇಲಾಜಾಗಲ್ದು. ಎರಡೇ ದಿನ ಇತ್ತು ಹುಡುಗ ಸೈಯೋದಕ್ಕೆ.
ಹೌದು.
ಡಾಕ್ಟರ್ ಹುಡುಗ ಮಾತಾಡ್ತದ, ಯಾಡ್ರಿ ಸಾಹೇಬ್ರ, ಇಲಾಜ ಏನ ಆಗುದದ ಏನಂದ್ರ ಅವ್ರು.
ಏನಂದ? ಹೌದು ಹೌದು.
ಈ ಜಡದಾಗ ನಿನಗೆ ಉಳಿಸೋದು ನಮ್ಮ ಕೈಲಿ ಆಗಲ್ದಂದ್ರ ಅವ್ರು.
ಹೌದು.
ನಾ ಯಾರ ಹಿಂದಾಗಿದ್ದ ನಮ್ಮ ಅಪ್ಪಗೆ ಕರೀರಿ, ನಮ್ಮ ನಮ್ಮ ಅಪ್ಪನ ಸಂಗಟ ಯಾರ ಮಾತು ನನ್ನ ಹೇಳ್ತಾನ ಬಂಧುಗಳೇ.
ಹೊಟ್ಟೆ ಹೌದು, ಹುಡುಗ ಹೇಳ್ತದ.
ಹುಡುಗಿ ಹೇಳ್ತಾನ, ಡಾಕ್ಟರ್ ಹೋಗಿ ಆ ಮಾಲಕ ಏನು ಫೈವ್ ಸ್ಟಾರ್ ಹೋಟೆಲ್ ಮಾಲಕ್ಕಿದ್ದ ಅವನಿಗೆ ಒಳಗೆ ನಿನ್ನ ಮಗ ಕರೆದನಪ್ಪ ಮಾತದ ಹೋಗಂದ.
ಹೌದು. ಹೌದು.
ಹೋದಿವ ಹೋದ ಬಳಕ ಬಾಗಲ್ ಮುಚ್ಕೋತಾರ, ಅಪ್ಪ ಮಗನ ಮಾತು ಮಾತಾಡ್ತಾರ.
ಹೌದು.
ಕೂಸಿಗೆ ನೋಡಿ ಗಳಗಳ ಕಣ್ಣಾನ ನೀರು ಹೋಗಲಗತ್ತ, ಕಣ್ಣಾನ ನೀರು ಹೋಗಲಗತ್ತ ಕೇಳ್ತಾನ, ಯಪ್ಪ ಹಿನ ಏನಾರ ರೊಕ್ಕ ಉಳ್ದವೇನೋ?
ಹೌದು, ಮಗ ಕೇಳ್ತಾನ ಅಪ್ಪಗ.
ಏನೂ ಉಳಿದಿಲ್ಲಪ್ಪ.
ಹೌದು.
ಯಾಕೋ ಯಾಕಳ್ಳಗತ್ತಿದಿ?
ಹೌದು.
ಯಾರು ಮಾಡಿದ್ರು ರೊಕ್ಕ ಉಳಿದಿಲ್ಲ, ನಿನಗೆ ಉಳಿಸ್ಕೋಬೇಕಂತೇಳಿ ವಿಚಾರ ಇತ್ತು.
ಬಕ್ಕಳ ಪ್ರಯತ್ನ ಮಾಡಿದ,
ಆದ್ರೂ ಮಗು ನಿನಗ ಉಳಿಸ್ಕೊಂಡು ಕೂತ ನಂದು ಉಳಿದಿಲ್ಲಲ್ಲ.
ಹೌದು ಹೌದು.
ಏ ಹುಸುಳಿ ಮಗನ ಅಂದವ ಮಗ ಇದ್ದವ.
ಅಪ್ಪಗ.
ನಾ ಯಾರಿದ್ದತ್ತೆ ತಿಳ್ಕೊಂಡಿದ್ಯೋ?
ಹೌದು ಹೌದು.
ನಿಮಿತ್ತಕ್ಕಾಗಿ ನಿನ್ನ ಮಗಾಗಿ ಬಂದಿದ.
ಹೌದಾ?
ಮಾಯಾ ಪ್ರೀತಿಯಿಂದ ಊಟ ಮಾಡ್ತಿದ್ದೆವು. ಹಿಂದಿನ ಜನ್ಮದೊಳಗ ನಾ ನಿನ್ನ ಗೆಳೆಯ ಇದ್ದ ಗೆಳೆಯ ಇದ್ದ.
ಹೌದು ಹೌದು.
ರೊಕ್ಕ ಬೇಕಾಗಿ ಅಂದ್ರೆ ಎಲ್ಲ ನನ್ನ ಪ್ರಾಣ ಕುಡಿತಿದ್ದ, ನನ್ನ ರೊಕ್ಕ ಈಗ ನಾ ಕಿಮ್ಮತ್ತಿಡ್ತಿದ್ದ, ರೊಕ್ಕನು ನಿನಗೆ ಕೊಡ್ತಿದ್ದ. ಕರೆ ನನಗೆ ಹೇಳಾರ್ದೆ ಹುಟ್ಟಿದಾಗ ಇಸ ಹಾಕಿ ಮೋಸ ಮಾಡಿದೆನೋ,
ಹೌದು ಹೌದು.
ಆ ರೊಕ್ಕ ಒಯ್ಲಿಕ್ಕೆ ಬಂದಿದ ಅಂತ ಹೇಳ್ತಾನ.
ಹೌದು ಹೌದು.
ಇದಕ್ಕೆ ಏನಂತೇಳಿ ಕರೀತಾರ?
ಏನ್ ಕರೆದ್ರು?
ಋಣಾನುಬಂಧನ ಪುತ್ರ.
ಹೌದು ಹೌದು.
ನಾವ್ ಅತ್ತೇವಿಲ್ರಿ, ಏನು ಮಾಡಿದ್ರಿ ನಮ್ಮದೇನು ಚಲೋ ಟೈಮ್ ಇದ್ದು ಕರೆ ಮಗ ಸುಮಾರು ಹುಡುತು ನಮ್ಮ ಹೊಟ್ಟಿಲಿ.
ಹೌದು ಹೌದು.
ಕರೆ ನಿಮ್ಮ ತಪ್ಪಿಲ್ರಿ.
ಹೌದು.
ಹಿಂದಿನ ಜನ್ಮದ ವಜ್ಜದ ನೀ ಯಾರಿಗಾರ ಕೆಟ್ಟದು ಮಾಡಿದಿ, ನೀ ಯಾರಿಗಾರ ಸುಮಾರು ಮಾಡಿದಿ, ಅವ ನಿನ್ನ ಮಗಾಗಿ ಬಂದು ನಿನ್ನ ಹೆಸರು ಸುಮಾರು ಮಾಡ್ಲಕತ್ತಾರ.
ಹೌದು ಹೌದು ಹೌದು.
ಇದಕ್ಕೆ ಬಿಟ್ಟು ಬೇರೆ ಇಲ್ಲ.
ಹೌದು.
ಅದಕ್ಕೆ ಇರ್ಲಿ ವಿಷಯ, ಇದು ಇಲ್ಲೇ ಇರ್ಲಿ.
ಹೌದು.
ಗುಲಾಬ್ ಕಾಕ ಅವರು ಹಾಗೂ ನಮ್ಮ ಯಾವ ಕುಂಬಾರ ಕಾಕ ಅವರು ಹಾಗೂ ನಮ್ಮ ಮುಲ್ತಾನ್ ಚಾಚಿ ಅವರು ಎಲ್ಲರೂ ಇಲ್ಲಿ ಕೂತಾರ.
ಹೌದು.
ಅನುಭಾವಿ ತತ್ವಜ್ಞಾನಿಗಳದಾರ, ಪಾಠ ಹಾಕಿ ಕೊಟ್ಟಾರ.
ಹೌದು. ಹೌದು.
ಹೌದಿಲ್ಲ?
ಹೌದು.
ಸಂದ ಸಂದಿಗೆ ಇಟ್ರಾಯಿ ಮುತ್ಯನ ವರ್ಣನ ನಡೀಲಿ ಅಂದ್ರು.
ಹೌದು.
ಮೊದಲು ಕುರುಗಿ ಹಿಡ್ದಾನ, ಇದೊಂದು ಸಂದ ಹೋಲ್ರಿ, ಮುಂದಿನ ಸಂದಿನ ಹಿಡಿದು ಮಾತಾಡ್ತಂದ.
ಹೌದು ಹೌದು.
ಇರ್ಲಿ, ಅದಕ್ಕೂ ಸಂತೋಷದ.
ಹೌದು.
ಪರಸು ಮಾಸ್ತರ, ಹರಿಕೆ ಬಹಳ ದಿನ ಹಿಡಿದಿತ್ತು ನಿಂದು.
ಹಾ ಹಾ. ಹೌದಾ?
ಹರಿಕೆ
ಬಹಳ ನಿಂದು
ಹರಿಕೆ ಹನ್ನೆರಡು ವರ್ಷ
ದಾವ ಮೂವತ್ತು ವರ್ಷ.
ಇವತ್ತದು ಋಣಾನುಬಂಧನ ಕೂಡಿ ಬಂದದ ಕಬ್ಬುರದ ಇಟ್ರಾಯಿ ಮುತ್ಯನ ಪೌಳ್ಯಾಗ.
ಹೌದಾ?
ಏನು ನಂದು ಉಳ್ದಾದಂತೇಳಿ ತಿಳ್ಕೊಬೇಡ, ಯಾನ ಇದ್ದುದು ಇವತ್ತಿಲ್ಲಿ ಖುಲ್ಲ ಮಾಡ್ಕೊಂಡು ಹೋಗು.
ಹೌದು ಹೌದು. ಮತ್ತೆ ಉಳಿತು ಅಲ್ಲಿ ನೋಡ್ತಾ ಇಲ್ಲಿ ನೋಡ್ತಾ ಇದು ಬೇಡ.
ಅದೇನು ಬೇಡ, ಮಿಳ್ತಿ ಮಿಳ್ತಿನೇ ಬೇಡ.
ಹೌದು. ಹೌದಾ?
ಇವತ್ತು ಈ ವಿಷಯ ಮಾತಾಡಿದ್ರ ನೀ ಅಂದೆಲ್ಲ ಕುತ್ತರು ಪಟಕ ಹಾರಿಸಿರ್ಬೇಕಂದು, ಹಾಂಗ ಬೇಡ.
ಹಾ ಹಾ. ಹೌದು ಹೌದು.
ಇವತ್ತು ವಿಷಯ ಮಾತಾಡಿದ್ರೆ ನೀ ದೈವ ಹೌದು ಹೌದು ಅಂದಂಗಾಗಿರ್ಬೇಕಂದಿ ನೋಡು.
ಹೌದಾ?
ನೀ ಏನು ಮಾತಾಡ್ತಿ ಮುತ್ಯನ ಸಾಕ್ಷ್ಯದಿಂದ ಮಾತಾಡೋದು, ಮುತ್ಯನ ಭಂಡಾರ ತನ್ನೀರು ತನ್ನ ಎದ್ದು ಕೂತಿರ್ಬೇಕು ಅಂತ ಮಾತು ಇವತ್ತಿಲ್ಲಿ ಆಗಿರ್ಬೇಕು.
ಹೌದು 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 ಹೌದು.
ಇಲ್ಲಿ ಡೆಬ್ಬಿ ಬಡದು ಗುಬ್ಬಿ ಔಷಧ ಎಲ್ಲ ಕಡೆ ಏನ್ರ ಮಾತಾಡ್ದಂಗೆ ಇಲ್ಲಿ ಮಾತಾಡೋದು ಬೇಡ.
ಇಲ್ಲಿ ಕಬ್ಬೂರ್ದಾಗ ನಡೆಯಂಗಿಲ್ಲ.
ಇದು ಕಬ್ಬೂರದ.
ಹೌದಾ?
ಇಲ್ಲಿ ಪುಣ್ಯವಂತರು ಜಾಗೃತ ಸಿದ್ಧಟಿಗೆ ಪುರಾಣಿಕಾರರ ಹುಟ್ಟಿದ ಭೂಮಿ ಅದ.
ಹೌದು ಹೌದು.
ಇಲ್ಲಿ ಏನು ಮಾತಾಡ್ಬೇಕು ನೋಡು, ನಿನ್ನ ಆತ್ಮಕ್ಕ ಸಾಕ್ಷಿ ಮಾಡಿ ಮಾತಾಡೋದು.
ಹೌದು ಹೌದು ಸತ್ಯ.
ಇದ್ರೆ ನಾವು ಮಾತಾಡೋದಕ್ಕೆ ಸುಮ್ಮನೆ ತೆಳಕೂತ್ ಹಿಂಗೆ ಹಿಂಗೆ ಮಾಡಿದ್ರೆ ಇಲ್ಲದು.
ಹೌದು ಹೌದು.
ಹಾ, ತೆಳಕೂತ್ ಅಟ್ಟೆ ಹಿಂಗೆ ಹಿಂಗೆ ಮಾಡ್ತಿ ನೋಡು.
ಹೌದು.
ನೇರವಾಗಿ ಮಿಳಿತಿ ಮಿಳಿತಿ ಬೇಡ. ಈ ವಿಷಯ ಹಿಂಗಿಲ್ಲ ಮಾಸ್ತರ್, ಇದು ಹಿಂಗ ಅಂತೇಳಿ ಸಿದ್ಧ ಮಾಡದೆ ನಂದು ಹರಕತ್ತಿಲ್ಲ.
ಹೌದು ಹೌದು.
ವಿಷಯ ಪ್ರಾರಂಭ ಆಗ್ತದೆ ಕೇಳ್ರಿ.
ಹೌದು, ಬರ್ಲಿ.
ಈಗ ನೀನೇ ಒಂದು ಮಾತು ಮಾತಾಡದಿ.
ಏನ್ ಮಾತಾಡಿದ್ರಿಪ್ಪ ಮಾತಾ?
ಸುರುವಿಗೆ ಎದ್ದಿ ದೇವರಿಗೆ ನಮಸ್ಕಾರ ಮಾಡುವಾಗ ಪಂಚಮುಖದ ಪರಮಾತ್ಮನಿಗೆ ನಮಸ್ಕಾರ ಅಂದಿ.
ಹೌದು ಹೌದು.
ದೈವದವ್ರು ಕೇಳ್ತ ಅಂದುದು ಖರೇನು ಸುಳ್ರಿ? ಕರೆಕ್ಟ್ ಇಲ್ಲ?
ಹೌದು.
ಪಂಚಮುಖ ಯಾವುದು?
ಹೌದಾ?
ಸಗೋಜಾತ್ ವಾಮದೇವ್ ಅಘೋರ ತತ್ಪುರುಷ ಈಶಾನ್ಯ.
ಹೌದು.
ಇವು ಐದು ಮುಖಗಳದಾವು ಪರಮಾತ್ಮಂದು.
ಹೌದು. ಹೌದು.
ಇದಕ್ಕೆ ಪಂಚಮುಖದ ಪರಮಾತ್ಮಗ ನಮಸ್ಕಾರಗಳ ತಿಳಿ ಅಂದಿ, ಅದಕ್ಕೆ ಹರಕತ್ತು ನಂದು ಇಲ್ಲ.
ಹೌದು.
ಸಗೋಜಾತ್ ವಾಮದೇವ್ ಅಘೋರ ತತ್ಪುರುಷ ಈಶಾನ್ಯ ಈ ಏನು ಮುಖಗಳದಾವ ನೋಡು.
ಹೌದಾ?
ಈ ಐದು ಮುಖದ ಹೆಸರಿನಕ್ಕಿಂತ ಮೊದಲ ಐದು ಮುಖದ ಹೆಸರುಗಳು ಬ್ಯಾರೆ ಇದ್ದು ಆ ಹೆಸರುಗಳು ಏನು?
ಹೌದು ಹೌದು ಹೌದು.
ಹೌದಿಲ್ಲ?
ಹೌದು.
ಇವೇನು ಐದು ಮುಖಗಳ ಹೆಸರು ಹೇಳಿದ್ರು ನೋಡು.
ಹೌದು.
ಈ ಐದು ಮುಖದ ಹೆಸರಿನಕ್ಕಿಂತ ಮೊದಲು ಹೆಸರು ಬ್ಯಾರೆ ಇದ್ದು ಆ ಹೆಸರು ಏನು?
ಹೌದು ಹೌದು.
ಇದು ಒಂದು ಮಾತ.
ಹೌದು.
ಈಗ ಇಟ್ರಾಯ್ ಮುತ್ತೆ ಇಲ್ಲಿ ಅದಾನ.
ಹೌದು.
ಅವ ಎಲ್ಲ ಕಡೆ ಅದಾನ, ಅಣುರೇಣು ತೃಣ ಕಾಷ್ಟದಲ್ಲಿ ತುಂಬಿ ತುಳುಕ್ಯಾನ.
ಹೌದು ಹೌದು.
ವರ್ಷಿಗೆ ಒಂದು ದಿವಸ
ವರ್ಷಿಗೆ ಒಂದು ದಿವಸ
ಇದೇ ಮುತ್ಯಂದೆ.
ಹೌದು.
ಯಾನ್ ಇಟ್ರಾಯ್ ಮುತ್ತೆ ಹತ್ತೀರಿ ನೋಡು.
ಹೌದು.
ಇಟ್ಟಲ ಮುತ್ಯಂದೆ ಒಂದು ಲಕ್ಷದ ಒಂದು ಸೀರೆ ಒಂದು ಹೆಣ್ಣ ದೇವತ್ತಿಗೆ ಹೋಗುತ್ತದ.
ಹೌದು ಹೌದು.
ಕೇಳ್ರಿ ವಿಷಯ, ಒಂದು ಲಕ್ಷದ ಒಂದು ಸೀರೆ.
ಹೌದಾ?
ಇಟ್ರಾಯ್ ಮುತ್ಯಾನೆ ಅದಾನ ಎಲ್ಲ ಕಡೆ.
ಹೌದು.
ಒಂದು ಲಕ್ಷದ ಒಂದು ಸೀರೆ ಒಂದು ಹೆಣ್ಣ ದೇವತಿಗೆ ಹೋಗುತ್ತದ. ಆ ದೇವತಿ ಯಾರು?
ಹೌದು ಹೌದು.
ಒಂದು ಲಕ್ಷದ ಬೆಲೆ ಬಾಳದ ಒಂದು ಸೀರೆ ಏನು ಕಿಮ್ಮತ್ತ, ಅಪಾರವಾದಂತ ಕಿಮ್ಮತ್ತದ ಸೀರೆ ಅದ ನೋಡು.
ಹೌದು.
ಆ ದೇವಿಗೆ ಹೋಗಬೇಕಂದ್ರ ಹಿಂದೆ ಏನು ಕಾರಣದ?
ಹೌದು ಹೌದು.
ಆ ಹೆಣ್ಣ ದೇವತೆ ಈಗ ಎಲ್ಲೆದಳ, ಯಾವ ಊರಾಗ ಒಂದು ಲಕ್ಷದ ಸೀರೆ ಹೋಗುತ್ತದ?
ಹೌದು ಹೌದು.
ಇಟ್ರಾಯ ಮುತ್ತನೆ ಹೋಗುತ್ತದ ಅಂದ್ರ ಯಾವ ಊರ್ನ ಸೀರೆ ಆ ಹೆಣ್ಣ ದೇವತೆಗೆ ಹೋಗುತ್ತದ?
ಹೌದು ಹೌದು.
ವಿಷಯ ನೋಡ್ರಿ ದೈವದವ್ರು, ಈಗ ವಿಷಯ ಅದೇ ಮಾತಾಡೋದದ ಕಕ್ಕವ್ರ. ಇವತ್ತು ಏನ್ ಹೇಳಿರಿ ನೀವು ಹಾಕೋದ ಪಾಠದಾಗ ಹೋಗುದದ.
ಹೌದು.
ಇಲ್ಲಿ ವಿಷಯ ಅವಂದೇ ಚರ್ಚಾ ಮಾಡೋದದ.
ಹೌದು.
ಸಂದ ಸಂಧಿ ವಿಷಯ ಖುಲ್ಲಾಗಬೇಕಾಗ್ಯದ ತಿಳಿದಿ.
ಹೌದು ಹೌದು.
ಅಂಶದ ಮುತ್ಯ
ಹೌದು.
ಕೈಲಾಸದಲ್ಲಿ ಗುರುನಾಥನ ಸೇವಾ ಮಾಡ್ದ.
ಹೌದು.
हम सब एक है.
ಹೌದು.
हम ना हिंदू है ना इस्लाम है ना सिख है ना बौद्ध है, हम इंसान है, इंसानियत से रहेंगे ತಿಳ್ತಾರ ಮಹಾತ್ಮರು.
ಹೌದು ಹೌದು.
ನೀ ಇಸ್ಲಾಂ ಅಲ್ಲ, ನೀ ಹಿಂದೂ ಅಲ್ಲ, ನೀ ಬೌದ್ಧ ಅಲ್ಲ, ನೀ ಶೀಖ್ ಅಲ್ಲ, ಹುಚ್ಚ ನೀ ಮಾನವಿದ್ದಿ, ಮಾನವಿದ್ದಂಗೆ ಮಾನವೀಯತೆಯಿಂದ ನಡೆಯ ತಿಳ್ತಾರ.
ಹೌದು ಹೌದು.
ಅದಕ್ಕೆ ಇವತ್ತ ವಿಷಯ ಅನುಭವದಿಂದ ನಡೀತದ. ಇಲ್ಲಿ ಒಂದು ಪ್ರಶ್ನೆ ಮಾಡ್ಯಾನ ನಮ್ಮ ಪರಸು ಮಾಸ್ತರ್.
ಹೌದು ಹೌದು. ಏನ್ ಮಾಡ್ಯಾರಿಪ್ಪ?
ಅನುಭವದ ಮಾತು ಕೇಳ್ಬೇಕು. ಅವ್ರ ಅನುಭವದ ಮಾತು ಹೇಳಗತ್ತರಂದ್ರ ದೈವದ ಮನಸ್ಸ ಒಂದು ಕ್ಷಣದಾಗಿ ಗೆದ್ದಿತ. ನಾವು ಕೇಳ್ದವ ಬರನ ಬರನ ಹೆತ್ತ ತಾಯಿಗೆ ಒಂದು ತಂದಿಗೆ ಯಾರು ಉಪವಾಸ ಇಡಬೇಡ್ರಿ ಅಂದ್ರೆ ಹರ್ಕತ್ ಹರ್ಕತ್ತಿಲಿದ್ರದ ಮಾತು ನಿಜವಾದ್ನು ಸತ್ಯದ ಮಾತು ಹೇಳೋಣ.
ಹೌದು ಹೌದು.
ಅವನ ಹೆಸರು ದೈವದವ್ರು ಎಲ್ಲರೂ ಚಪ್ಪಾಳೆ ಬಿಡಬೇಕು ಬಂಧುಗಳೇ.
ಹೌದು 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 ಹೌದು.
ತಾಯಿ ಋಣ ಮುಡ್ಸಾಕ ಆಗಲ್ಲ ಅಂತೇಳಿ ಪರಸು ಮಾಸ್ತರ್ ಹೇಳ್ಯಾನ. ಇದಕ್ಕೆ ನಂದು ಅಡ್ಡಿ ಇಲ್ಲ.
ಹೌದು.
ತಾಯಿ ಹಂತಕ್ಕೆ ಇರಬೇಕು.
ಹೌದು.
ಹೌದಿಲ್ಲ?
ಹೌದು.
ತಾಯಿಗೆ ಉಪವಾಸ ಇಡಬ್ಯಾಡ್ರಿ ಅಂದಿ, ತಾಯಿದ ಋಣ ವಜ್ಜದಂದಿ.
ಹೌದು.
ಹಿರಣ್ಯ ಕಶ್ಯಪರ ಹೊಟ್ಟೆಯಲ್ಲಿ ಹುಟ್ಟ್ಯಾನ ಭಕ್ತ ಪ್ರಹ್ಲಾದ.
ಹೌದಾ?
ಭಕ್ತ ಪ್ರಹ್ಲಾದನ ತಾಯಿ ಸ್ವತಃ ಹೊಟ್ಟೆಯಲ್ಲಿ ಮಗನಿಗೆ ಹಡದಾಳ.
ಹೌದಾ?
ಅಂತ ಭಕ್ತ ಪ್ರಹ್ಲಾದನ ತಾಯಿ ಕೈಯಾದು ತನ್ನ ಮಗನಿಗೆ ಉಣಿಸ್ಬೇಕಂದ್ರೆ ಹಾಲಿನಾಗ ಇಸ ಹಾಕಿ ಕೊಂದಾಳ, ಅವ ಕೊಲ್ಲಕ್ಕೆ ಪ್ರಯತ್ನ ಮಾಡ್ಯಾಳ. ಅಂದ್ರೆ ಈ ತಾಯಿಗೆ ಏನು ಮಾಡಬೇಕು ಮುಂದಿನ ಸಂಧಿಗೆ ಹೇಳು.
ಹೌದು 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 ಹೌದು.
ನೀ ಹಾಕದ ಮಾತು ಇಲ್ಲಿ ನಿನಗೆ ಕೊಟ್ಟಿಲ್ಲ.
ಹೌದಾ?
ನೀನೇ ಹೇಳಿದಿಲ್ಲ.
ಹೌದು.
ಈ ಈಗ ಏನು ಮಾಡಕತ್ತಿದ್ದೆ ನಾವು? ಈಗ ಏನು ಮಾಡಕತ್ತೀವಿ ನಾವು? ಸಮಾಧಾನ ಆರಿ ಸರ. ವಿಷಯ ನಾವೇನು ಫಾಲ್ತು ಮಾತಾಡಕತ್ತಿದ್ದಿಲ್ಲ. ಅವು ಮಾತಾಡದೆ ಮಾತಾಡ್ತಿದ್ದ ಸಮಾಧಾನ ಆಗಲ್ಲ. ಕೈ ಜೋಡಿಸಲ್ತಿದ್ದ ಇರ್ಲಿ. ನೀ ಟೈಮಿಂಗ್ ನೋಡಬೇಡ. ನೀ ಎಲ್ಲಿ ತನ ಹಾಡತ್ತಿ ಮುಂಜಾನೆ ಹೊತ್ತು ಕೈಬಾರ ಎಲ್ಲಿ ಹತ್ತಾಗಲಿ ಬಿಟ್ಟು ಹೋದ್ರೆ ನಾನು ಪಿಂಟು ಮಾಸ್ತರ್ತಿ ಕರಿಬೇಡ. ಸತ್ಯದ ಮಾತು ಹೇಳ್ತಾ ಮುಂಜಾನೆ ಹತ್ತಾಗಲಿ ನಮಗ ಆರತಿ ಮಾಡ್ತೇವೆ ನನ್ನ ಬಾಯಿಲಿ ಬತ್ತದ ನನ್ನ ಪಿಂಟು ಮಾಸ್ತರ್ ಅನ್ಬೇಡ್ರಿ. ಇವತ್ತು ಇದು ಇಟ್ರಾ ಮುತ್ತನ ಸಾಕ್ಷಿ ಮಾಡಿ ಹೇಳ್ತಾ ನೀವು ಎಲ್ಲಿ ತನ ಹೇಳ್ತೀರಿ ಅಲ್ಲಿ ತನ ಹಾಡಿಕೆ ಆಗಲಿ.
ಹೌದಾ?
ಖರೆ ನಾವು ಮಾತಾಡೋದಾಗ ದಯವಿಟ್ಟು ಯಾರು ಬಂದು ಈ ಸರಿ ಹಾಳು ಮಾಡಬೇಡ್ರಿ.
ಹೌದು ಹೌದು.
ಯಾಕೆ ಮಾರುತಿ ಕರೆಕ್ಟ್ ಇಲ್ಲ? ಅದಕ್ಕ ಅಂತ ಭಕ್ತ ಪ್ರಹ್ಲಾದನ ತಾಯಿ ಕೈಯಾದು ಮಗನಿಗೆ ಹಾಲು ಕುಡಿಸ್ತಾಳ.
ಹಾ ಹಾ.
ಹಾಲಿನ ಋಣ ಬಹಳದ.
ಹೌದು ಹೌದು.
ಅಂತ ಹಾಲಿನಾಗೆ ಇಸ ಹಾಕಿ ಮಗನಿಗೆ ಕುಡಿಸಿ ಕೊಲ್ಲುವ ಪ್ರಯತ್ನ ಮಾಡ್ತಾಳಲ್ಲ, ಆ ತಾಯಿಗೆ ಏನು ಮಾಡ್ಬೇಕು ಮುಂದಿನ ಸಂಧಿಗೆ ವಿಷಯ ಹಚ್ಚಿ ಮಾತಾಡು.
ಹೌದು ಹೌದು ಹೌದು.
ಅದಕ್ಕ ಯೋಗಿನಾದ ಅಂಶದ ಮತ್ತೆ ಕೈಲಾಸದ ಧರಿಗೆ ಬರುವಾಗ ಮಾಯದ ಗುಡ್ಡಕ್ಕೆ ನಿಂತು
ಹೌದಾ?
ಇರ್ಲಿ, ಸಮಾಧಾನ ರೀ. ಮಾಯಾದ ಗುಡ್ಡದ ಮ್ಯಾಗ ನಿಂತು ಹೊಳ್ಳಿ ಯಾಕ ನೋಡ್ದ, ಯಾರಿಗಾಗಿ ನೋಡ್ಯಾನ ಅಂತ ಹೇಳಿ ಕೇಳ್ಯಾರ. ಈ ಪದ್ಯ ಹಾಡುವಾಗ ತರಬಿಸಿ ನಿಮ್ಮ ಮನಸ್ಸು ಗೆದ್ದು ವಿಷಯ ಕರೆಕ್ಟ್ ಹೇಳೋದಾದ ತಾವು ಶಾಂತ ರೀತಿಯಿಂದ ಕೂತು ಗುರು ಸೇವದಲ್ಲಿ ತಲ್ಲೀನಾಗಬೇಕಂತ ಕಳಕಳಿ ವಿನಂತಿ.
ಹೌದು ಹೌದು.
ಇಸ್ಲಾಮದ.